ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. talikote ಪಟ್ಟಣದಲ್ಲಿ ಶಾಸಕ ನಾಡಗೌಡರ ಅಧ್ಯಕ್ಷತೆಯಲ್ಲಿ ವಾರ್ಡ್ ಮಟ್ಟದ ಕುಂದುಕೊರತೆಗಳ ಸಭೆಯನ್ನ ನಡೆಸಲಾಯಿತು. ವಿಜಯಪುರ ಜಿಲ್ಲೆ talikote ಪಟ್ಟಣದಲ್ಲಿ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಶಾಸಕರಾದ ಅಪ್ಪಾಜಿ ನಾಡಗೌಡರವರು ಎರಡು ದಿನಗಳ ವಾರ್ಡ್ ಮಟ್ಟದ ಸಾರ್ವಜನಿಕ ಕುಂದುಕೊರತೆಗಳ ಸಭೆಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರವಿವಾರ ಪಟ್ಟಣದ ಆಶ್ರಯ ನಗರದಲ್ಲಿ ಪ್ರಥಮ ಸಭೆಗೆ ಚಾಲನೆಯನ್ನು ನೀಡಿದರು. ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಆಶ್ರಯ ನಗರದ ಒಂದು ಮತ್ತು ಎರಡನೇ ವಾರ್ಡಿನ ನಿವಾಸಿಗಳು ತಮ್ಮ ವಾರ್ಡಿನ ಪ್ರಮುಖ ಸಮಸ್ಯೆಗಳಾದ ರಸ್ತೆ ದುರಸ್ತಿ, ವಿದ್ಯುತ್ ದೀಪ ವ್ಯವಸ್ಥೆ, ಸುಸಜ್ಜಿತ ಚರಂಡಿಗಳ ಘನತ್ಯಾಜ್ಯ ವಸ್ತುವಿನ ಸಮಯಕ್ಕೆ ಸರಿಯಾಗಿ ವಿಲೇವಾರಿ, ಅಂಗನವಾಡಿ ಕೇಂದ್ರಗಳಲ್ಲಿ ಆಹಾರ ಪದಾರ್ಥಗಳ ಸರಿಯಾದ ಪೂರೈಕೆ, ಹೀಗೆ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಿದರು. ಈ ಸಭೆಯಲ್ಲಿ ಪುರಸಭೆ ಆಡಳಿತಾಧಿಕಾರಿ ಗುರುನಾಥ್ ಡಡ್ದೆ, ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯಾ ಹೂಗಾರ್, ಮುಖ್ಯಾಧಿಕಾರಿ ವಸಂತ್ ಪವಾರ, ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಶೈಲ್ ಹುಕ್ಕೇರಿ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸಂಗಮೇಶ್ ದೇಸಾಯಿ, ಪಿಎಸ್ಐ ಜ್ಯೋತಿ ಕೋತ್, ಮುಖಂಡರಾದ ವಿರೂಪಾಕ್ಷಯ್ಯ ಹಿರೇಮಠ, ಸಿದ್ದನಗೌಡ ಪಾಟೀಲ ನಾವದಗಿ, ಪ್ರಭುಗೌಡ ಮದರಕಲ್ಲ, ಸಂಗನಗೌಡ ಅಸ್ಕಿ, ಮೆಹಬೂಬಾ ಕೆಂಬಾವಿ, ಪುರಸಭೆ ಮಾಜಿ ಅಧ್ಯಕ್ಷೆ ಶ್ರೀಮತಿ ನೀಲಮ್ಮ ಗೌಡತಿ ಪಾಟೀಲ, ಅಂಬಿಕಾ ಪಾಟೀಲ, ಆಸಿಫ್ ಕೆಂಬಾವಿ, ಕಾಶಿನಾಥ್ ದೇಸಾಯಿ, ಗೋಪಾಲ ಕಟ್ಟಿಮಣಿ, ಬಸ್ಸು ಮಾದರ ಹಾಗೂ ವಾರ್ಡಿನ ನಿವಾಸಿಗಳು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, news twenty six Kannada, Vijayapura.
ಅದು ಇಲ್ಲಿವರೆಗೂ ಒಂದು ಸಿ ಸಿ ರೋಡ್ ಆಗಿಲ್ಲ, ಏನೂ ಆಗಿಲ್ಲ. ಅದ್ರ ಬಗ್ಗೆ ನಾವು ಪೋಸ್ಟ್ ಹಾಕಿದೀವಿ. ಅದಾಗಿಂದು ಕೂಡ ಯಾರು ಪಿ ಡಬ್ಲ್ಯೂ ಪಿ ಡಬ್ಲ್ಯೂ ಡಿ ಅವರು ಯೂಸ್ ಇಲ್ಲ, ಅದನ್ನ ರಿಪೇರಿ ಇಲ್ಲ, ದುರಸ್ತಿ ಇಲ್ಲ, ಅದು ಯೂಸೇ ಇಲ್ಲ, ಕಂಪ್ಲೀಟ್ ಬಂದಾಗಿ ಹಾಳಾಗಿ ಹೋಗೈತಿ. ಮಹಿಳೆಯರಿಗಾಗ್ಲಿ, ಸಣ್ಣವ್ರಿಗಾಗ್ಲಿ, ಮಕ್ಕಳಿಗೆ, ಹಿರಿಯರಿಗೆ ಇಲ್ಲಿ ಶೌಚಾಲಯದ ತುಂಬಾ ತೊಂದರೆ ಇದ್ದು ಇವರೆಲ್ಲ ಬೀದಿ ಆ,
ನೀರು ಬಿಡೋದು ಅವ್ರು ಬೆಳಿಗ್ಗೆ. ಅಂದ್ರೆ ನೀವು ಬಿಟ್ಟಿದ್ದ ದಿವ್ಸ ಹಿಡ್ಕೊಂಡ್ರೆ ಐದು ದಿವಸ, ಬಿಟ್ಟಿದ್ದ ದಿವ್ಸನ ತೆಗೆದು ಬಿಟ್ರಿ ಅಂದ್ರೆ ನಾಲ್ಕನೇ ದಿವ್ಸಕ್ಕೆ ನೀರು ಬರ್ತದೆ. ಒಂದ್ ನಿಮಿಷ, ನಾ ಅದನ್ನ ಹೇಳಕತ್ತೀನಿ. ನಿಮ್ಮ ಸಮಸ್ಯೆ ನಿಮ್ಮ ಸಮಸ್ಯೆಯನ್ನ ಏನ್ ಹೇಳಿರಿ ಅದನ್ನ ಅವರಿಗೆ ಪ್ರಶ್ನೆ ಮಾಡಿ ಕೇಳಕತ್ತೀನಿ. ನೀವು ಕನಿಷ್ಠ ಪಕ್ಷ ಅವರಿಗೆ ಒಂದೊಂದು ವಾರ್ಡಿಗೆ ಒಂದು ತಾಸಿಂದ ಒಂದೂವರೆ ತಾಸ ನೀರು ಕೊಡಬೇಕು. ಒಂದ್ ತಾಸಿಂದ ಒಂದೂವರೆ ತಾಸು ನೀರು ಕೊಟ್ರೆ ಎಲ್ಲರಿಗೆ ನೀರು ಸಿಗ್ತದೆ. ಆಮೇಲೆ ಅದನ್ನ ವಾಲ್ಸ್ ಅನ್ನು ಆಪರೇಟ್ ಯಾರು ಮಾಡ್ತೀರಿ? ದಯವಿಟ್ಟು ವಾಲ್ಸ್ ಆಪರೇಟ್ ಮಾಡ್ರಿ. ನೀವೇನ್ ಮಾಡ್ರಿ, ಪ್ರೆಷರ್ ಡೆವಲಪ್ ಆಗ್ಬೇಕಲ್ಲ, ಒಂದು ವಾ ಒಂದು ಅಥವಾ ಎರಡು ವಾರ್ಡಿಗೆ ಕೊಟ್ಟು ಅವನು ವಾಲ್ಸ್ ಅನ್ನ ಕ್ಲೋಸ್ ಮಾಡ್ರಿ, ಮತ್ತು ಎರಡು ಬೇರೆ ವಾಲ್ ಓಪನ್ ಮಾಡ್ರಿ. ಅಂದ್ರೆ ಸಫಿಷಿಯಂಟ್ಲಿ.